ಬಿಟ್ರು ನನ್ನ, ಯಾರು ನೀವೆಲ್ಲ? ಬಿಟ್ರು.
ಕಿರ್ಚು ಕಿರ್ಚು ಗೌರವ, ಇಲ್ಲಿ ನಿನ್ ಕಾಪಾಡಕ್ಕೆ ಯಾರು ಬರ್ತಾರ ನಾನು ನೋಡ್ತೀನಿ.
ಏಯ್, ನನ್ನ ಬಿಡ್ಲಿಲ್ಲ ಅಂದ್ರೆ ನಿನ್ ಪರಿಣಾಮ ನೆಟ್ಟಗಿರಲ್ಲ.
ಇಲ್ಲಿ ಯಾರು ಬರಕ್ಕಿಲ್ಲ. ಏಯ್, ಹೋಗ್ಲ ಸ್ಪೀಡಾಗಿ.
ವಿಜಿ, ಯಾಕೆ ಟೆನ್ಷನ್ ಅಲ್ಲಿ ಇದ್ಯಾ? ಏನಾಯ್ತು?
ಹೇಗ್ ಹೇಳಿ ಕಂದಮ್ಮ, ನಿಮ್ಮಮ್ಮ ಕಾಣಿಸ್ತಾ ಇಲ್ಲ ಅಂತ, ನಮ್ ಗೌರಿ ಕಾಣಿಸ್ತಾ ಇಲ್ಲ ಅಂತ.
ವಿಜಿ, ನಿನ್ನೆ ಕೇಳ್ತಿರೋದು, ಯಾಕೆ ಟೆನ್ಷನ್ ಅಲ್ಲಿ ಇದ್ಯಾ?
ಟೆನ್ಷನ್ ಏನಿಲ್ಲ ಕಂದ, ಸುಮ್ನೆ ಹೀಗೆ ಕೂತಿದ್ದೆ. ಯಾಕೆ ಕುತ್ಕೋಬಾರ್ದಾ?
ನಿನ್ನ ನೋಡ್ದೆ ಟೆನ್ಷನ್ ಅಲ್ಲಿ ಇದ್ಯಾ ಅಂತ ಅನ್ಸುತ್ತೆ. ಏನಾದ್ರೂ ಇದ್ರೆ ನನ್ನ ಹತ್ರ ಹೇಳ್ಕೊ, ನಾವು ಸಾಲ್ವ್ ಮಾಡ್ತೀನಿ.
ಹೇಳಿದ್ನಲ್ಲ ಕಂದ, ನನಗೆ ಯಾವ ಟೆನ್ಷನ್ ಇಲ್ಲ, ಏನೂ ಇಲ್ಲ.
ಸರಿ, ಹಿಂಗ್ ಸುಮ್ನೆ ಕುತ್ಕೊಳ್ಳೋ ಬದ್ಲು ನನ್ ಜೊತೆ ಆಟ ಆಡು ಬಾ.
ಇಲ್ಲ ಕಂದ, ನಂಗೊಂದ್ ಸ್ವಲ್ಪ ಮೂಡ್ ಸರಿ ಇಲ್ಲ, ನೀನ್ ಆಟಾಡ್ಕೊ ಹೋಗು.
ಇದೇ ಆಯ್ತು ನಿಂದ ಯಾವಾಗನು. ಇಲ್ಲಿ ಅಮ್ಮನೇ ಕಾಣಿಸ್ತಲ್ವಲ್ಲ?
ನಲ್ ಕಂದ, ನಿಮ್ಮಮ್ಮ ಆರಾಮಾಗಿ ಬರ್ತಾಳೆ, ಅಲ್ಲಿವರೆಗೂ ಆಟಾಡ್ಕೊ ಹೋಗು.
ಹ್ಮ್.
ಸರಿ.
ಸಾರಿ ಮೇಡಮ್, ಡಿ ಸಿ ಮೇಡಮ್ನ ಎಲ್ಲ ಕಡೆ ಹುಡುಕ್ತಿದ್ವಿ, ಆದ್ರೆ ಅವರೆಲ್ಲೂ ಸಿಗ್ತಿಲ್ಲ.
ಇಷ್ಟೊಂದ್ ಸಲೀಸಾಗಿ ಸಿಗ್ಲಿಲ್ಲ ಅಂತ ಹೇಳ್ತಾ ಇದೀರಲ್ಲ, ನಮ್ ಗೌರಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಅಯ್ಯೋ ಗೌರಿ, ಎಲ್ಲಿದ್ಯಾ ಗೌರಿ ನೀನು?
ಮೇಡಮ್ ಪ್ಲೀಸ್, ದಯವಿಟ್ಟು ಹೀಗೆ ಅಳ್ಬೇಡಿ. ಡಿ ಸಿ ಮೇಡಮ್ ಅವ್ರಿಗೆ ಏನೂ ಆಗಿರಲ್ಲ.
ಅಲ್ಲ ಸರ್, ಏನು ಆಗಿಲ್ಲ ಅಂದ್ರೆ ಕೊನೆ ಪಕ್ಷ ಕಾಲ್ಗಾದ್ರೂ ಸಿಗ್ಬೇಕಲ್ವಾ?
ಮೇಡಮ್, ನೀವೇ ಹೀಗೆ ಭಯಪಟ್ರೆ ಹೇಗೆ ಮೇಡಮ್? ಡಿಪಾರ್ಟ್ಮೆಂಟ್ ನಿಮ್ ಜೊತೆ ಇರುತ್ತೆ. ಡಿ ಸಿ ಮೇಡಮ್ ಅವ್ರನ್ನ ಎಲ್ಲೇ ಇದ್ರು ಹುಡುಕಿ ಕರ್ಕೊಂಬರೋ ಜವಾಬ್ದಾರಿ ನಮ್ದು. ಅಲ್ಲಿವರೆಗೂ ಧೈರ್ಯವಾಗಿರಿ ಮೇಡಮ್. ಪ್ಲೀಸ್, ದಯವಿಟ್ಟು ಅಳ್ಬೇಡಿ, ಧೈರ್ಯ ತಂದ್ಕೊಳ್ಳಿ.
ಸರ್, ನನ್ ಧೈರ್ಯನೇ ಬರ್ತಾ ಇಲ್ಲ. ಇಲ್ಲ, ಇನ್ನು ಹೀಗೆ ಸುಮ್ನೆ ಕೂತ್ರೆ ಆಗಲ್ಲ. ಯಾರಿಗ್ ವಿಷಯ ಮುಟ್ಟಿಸ್ಬೇಕೋ ಅವ್ರಿಗೆ ವಿಷಯ ಮುಟ್ಟಿಸ್ತೀನಿ. ನಮ್ ಶಂಕರ ಅವರಿಂದ ಮಾತ್ರ ಗೌರಿನ ಹುಡ್ಕೊಂಡ್ ಬರಕ್ ಸಾಧ್ಯ.
ಹೇಳಿ ಮೇಡಮ್ ಅವರೇ.
ಶಂಕರ ಅವ್ರೆ, ಒಂದ್ ದೊಡ್ಡ ಅನಾಹುತ ಆಗೋಗಿದೆ.
ಅನಾಹುತವಾ? ಏನಾಯ್ತು ಮೇಡಮ್ ಅವರೇ?
ಇವತ್ ಬೆಳಗ್ಗೆ ಡ್ಯೂಟಿಗೆ ಹೋಗಿದ್ ನಮ್ ಗೌರಿ ಕಾಣಿಸ್ತಾ ಇಲ್ಲ ಶಂಕರ ಅವ್ರೆ.
ಡಿ ಸಿ ನಿಮ್ಗೆ ಹೇಳಿದ್ಯಾರು?
ಪೊಲೀಸ್ ಅವ್ರೆ ಮನೆಗ್ ಬಂದಿದ್ದಾರೆ.
ಅಲ್ಲ ಸರ್, ನಾನ್ public sir. D C madam ಯಾರು ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಸರ್.
What, madam kidnap ಆಗಿದ್ದೀರಾ?
ಹೌದು ಸರ್.
ಶಂಕರ ಅವ್ರೆ, ಹಾಗೆ ನನ್ನ
ಎಲ್ಲಿ, ಯಾವಾಗ?
ಇಲ್ಲೇ ತುಮಕೂರು ರೋಡಲ್ಲಿ ಸರ್, ಈಗ ಸ್ವಲ್ಪ ಹೊತ್ತಾಯ್ತು.
ಸರಿಯಾಗಿ ನೋಡಿದ್ರೇನ್ರಿ? ಅವ್ರೇನ್ರಿ?
ನೋಡ್ದೆ ಸರ್, ಪಕ್ಕ ಅದು ಡಿ ಸಿ ಮೇಡಮ್ ಅವರೇ.
Okay, thank you.
ಯಾರ್ ಸರ್ ಅದು? ನಮ್ ಗೌರಿ ಕಿಡ್ನಾಪ್ ಆಗಿದ್ದಾಳ?
ಹೌದು ಮೇಡಮ್, ಮೇಡಮ್ ಇದ್ದಿದ್ದ ಕಾರು ತುಮಕೂರು ರೋಡಲ್ಲಿ ಪಾಸ್ ಆಗ್ತಿತ್ತಂತೆ.
ಕೇಳಿಸ್ಕೊಂಡ್ರ? ನಮ್ ಗೌರಿ ಕಿಡ್ನಾಪ್ ಆಗಿದ್ದಾಳಂತೆ.
ಮೇಡಮ್, ಇದು ಸೆನ್ಸಿಟಿವ್ ವಿಷಯ, ಬೇರೆ ಯಾರಿಗೂ ಗೊತ್ತಾಗೋದು ಬೇಡ. ದಯವಿಟ್ಟು ಕಾಲ್ ಕಟ್ ಮಾಡಿ.
ಯಾರೇ?
ಅದೇ ಟೈಮ್ಗೆ ನಮ್ಮ ಭುವಿ ಬಂದು, ಯಾರಿಗೆ ಫೋನ್ ಮಾಡಬೇಡ ಅಂತ ಹೇಳ್ತಾ ಇದ್ದೀರಾ ನೀವು, ಯಾರಿಗೆ ಮಾಡಬೇಡ ಅಂತ ಹೇಳ್ತಾ ಇದ್ದೀರಾ, ಅದು ನಮ್ಮ ಡೆವಿಲ್ ಅಂಕಲ್ ನಿಮ್ಗೆ ಗೊತ್ತಾ ಅಂತ ಹೇಳ್ತಾಳೆ ಭುವಿ. ಆವಾಗ ವಿಜಿ ಇದ್ಕೊಂಡು ಭುವಿ ಅಂತ ಹೇಳ್ತಾಳೆ. ವಿಜಿ, ನನಗೆಲ್ಲ ಗೊತ್ತು, ನೀವೆಲ್ಲ ಮಾತಾಡ್ತಾ ಇದ್ದಿದ್ದು ನಾನು ಕೇಳಿಸ್ಕೊಂಡೆ. ಹಾಗೆ ನಮ್ಮ ಡೆವಿಲ್ ಅಂಕಲೇ ನಮ್ಮಮ್ಮನ್ನ ಕಾಪಾಡೋದು, ಎಲ್ಲ ವಿಷಯದಲ್ಲೂ ನಮ್ಮಮ್ಮನ್ನ ಡೆವಿಲ್ ಅಂಕಲೇ ಕಾಪಾಡಿರೋದು ಅಂತ ಹೇಳ್ತಿರ್ತಾಳೆ ಪುಟ್ಟ ಭು ಭುವಿ. ಆಗ ಪೊಲೀಸರು ಇದ್ಕೊಂಡು ಚಿಕ್ಕೋರು ನೀವು ಇಷ್ಟೊಂದೆಲ್ಲ ಮಾತಾಡ್ಕೊಡ್ದು ಅಂತ ಹೇಳ್ತಿರ್ತಾರೆ. ಯಾರು ಯಾರಿಗೆ ಹೇಳ್ತಾ ಇದ್ದೀರಾ ನಾವು ಚಿಕ್ಕೋರು ಅಂತ? ನಾನು ಚಿಕ್ಕೋಳಾದರೆ ಏನು ಮಾತಾಡ್ಕೊಡ್ದಾ? ನೋಡಿ, ನಮ್ಮ ಅಮ್ಮನ್ನ ನಮ್ಮ ಡೆವಿಲ್ ಅಂಕಲೇ ಕಾಪಾಡ್ಕೊಂಡು ಕರ್ಕೊಂಬರ್ತಾರೆ, ನಿಮ್ಮ ಅವಶ್ಯಕತೆ ನಮಗೇನಿಲ್ಲ, ಹೋಗಿ ಇಲ್ಲಿಂದ ಅಂತ ಹೇಳ್ತಾಳೆ ಭುವಿ. ಆಗ ಪೊಲೀಸರು ಇದ್ಕೊಂಡು ಮಕ್ಕಳನ್ನೇ ನೋಡ್ತಾ ಇರ್ತಾರೆ. ಆಗ ಭುವಿ ತುಂಬಾ ಮಾತಾಡ್ತಾ ಇರ್ತಾಳೆ. ವಿಜಿ ಕೂಡ ಭುವಿ ಆ ಥರ ಎಲ್ಲ ಮಾತಾಡ್ಕೊಡ್ದಮ್ಮ ಅಂತ ಹೇಳ್ತಾರೆ. ಆಗ ಭುವಿ ಇದ್ಕೊಂಡು, ವಿಜಿ ನಿನಗಿದೆಲ್ಲ ಗೊತ್ತಾಗಲ್ಲ, ನೀನು ಸುಮ್ಮನೆ ಇರು, ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ಡೆವಿಲ್ ಅಂಕಲೇ ನಮ್ಮ ಅಮ್ಮನ್ನ ಕಾಪಾಡೋದು, ಕರ್ಕೊಂಬರ್ತಾರೆ ಅಂತ ಹೇಳ್ತಿರ್ತಾಳೆ. ಆಗ ಪೊಲೀಸರು ಅದನ್ನು ಕೇಳಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಆಗ ವಿಜಿ ಶಂಕರನ ಜೊತೆ ಮಾತಾಡ್ಕೊಂಡು ಕಾಲಲ್ಲೇ ಇರ್ತಾಳೆ. ಆಗ ಶಂಕರ ಎಲ್ಲ ಕೇಳಿಸ್ಕೊಂಡು, ವಿಜಿ ಅವರೇ ನೀವು ಭುವಿನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ಮೇಡಮ್ನವ್ರನ್ನ ಗೌರಿನ ಕರ್ಕೊಂಬರೋದು ಜವಾಬ್ದಾರಿ ನಂದು, ಅವರೆಲ್ಲೇ ಇದ್ದರೂ ಕೂಡ ಹುಡುಕೊಂಡು ಕರ್ಕೊಂಬರ್ತೀನಿ ಅಂತ ಹೇಳಿ ಶಂಕರ ಆ ಫೋನ್ ಕಟ್ ಮಾಡಿ ಗೌರಿನ ಹುಡ್ಕೋದಕ್ಕೆ ಹೋಗ್ತಾಳೆ. ಹಾಗೆ ಶಂಕರ ಒಬ್ಬರಿಗೆ ಸಾಫ್ಟ್ವೇರ್ ನಾನು ನಿನಗೆ ನಂಬರ್ ಕಳಿಸಿದ್ದೀನಿ, ಆ ನಂಬರು ಎಲ್ಲಿಗೆ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ನನಗೆ ಆಗಾಗ ಅಪ್ಡೇಟ್ ಮಾಡ್ತಾಯಿರು ಅಂತ ಹೇಳ್ತಾನೆ. ಆಗ ಅವರು ಕೂಡ ಸರಿ ಅಂತ ಹೇಳ್ತಾರೆ. ಆಗ ಶಿವರುದ್ರಪ್ಪ ಗೌರಿನ ಕರ್ಕೊಂಡು ಕಿಡ್ನಾಪ್ ಮಾಡ್ಕೊಂಡು ಹೋಗುತ್ತಾ ಇರೋ ಕಾರ್ನ ಶಂಕರನ ಕಣ್ಣಿಗೆ ಬೀಳುತ್ತೆ. ಆಗ ಶಂಕರ ಕೂಡ ಆ ಕಾರ್ನ ಹಿಂಬಾಲಿಸ್ಕೊಂಡು ಹೋಗ್ತಾನೆ. ಆದರೆ ಗೌರಿನ ಒಂದು ಹಡಗಿನಲ್ಲಿ ಕರ್ಕೊಂಡೋಗಿ ನೀರಿನೊಳಗೆ ಬಿಸಾಕೋಕ್ಕೆ ಕಾಲು ಕೈ ಎಲ್ಲ ಕಟ್ಟಿ ರೆಡಿ ಮಾಡ್ಕೊಂಡಿರ್ತಾನೆ ಈ ಶಿವರುದ್ರಪ್ಪ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. Thank you.